ನಮಸ್ತೆ ಗೆಳೆಯರೇ, ಇವತ್ತು ನಾನು ನಿಮಗೆ ಕೆಲವೊಂದು ಇಂಟ್ರೆಸ್ಟಿಂಗ್ ವಿಷಯಗಳ ಬಗ್ಗೆ ಹೇಳ್ತೀನಿ. ನಮ್ಮ ಮೆದುಳಿನ ಶಕ್ತಿ ಎಂಥದ್ದು ಅಂತ ನಿಮಗೆ ಗೊತ್ತಾ? ನಮ್ಮ ಸಣ್ಣ ಮೆದುಳಿನ ಒಳಗಡೆ ಎಷ್ಟು ಎನರ್ಜಿ ಉಂಟು ಅಂದರೆ ಆ ಎನರ್ಜಿಯನ್ನು ಹೊರಗೆ ತೆಗೆದರೆ 15 ವ್ಯಾಟ್ನ ಒಂದು ಬಲ್ಬ್ ಉರಿಸಬಹುದು. ಮತ್ತು ಈ ಎಕ್ಸ್ಪಿರಿಮೆಂಟ್ನನ್ನು ಹಿಂದೆ ವಿಜ್ಞಾನಿಗಳು ಮಾಡಿ ಆಗಿದೆ. ಆದರೆ ಈಗಿನ ಕಾಲದಲ್ಲಿ ನಮ್ಮ ಮೆದುಳಿನ ಗಾತ್ರ, ಶಕ್ತಿ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಇದೆ. ಹೇಗೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ ಬನ್ನಿ. Fact number 1, morning height fact. ನೀವು ಬೆಳಿಗ್ಗೆ ಎದ್ದಾಗ ನಿಮ್ಮ ದೇಹದ ಎತ್ತರ ಜಾಸ್ತಿ ಇರುತ್ತೆ. ಹಾಗೆ ನೀವು ಸಂಜೆ ನೋಡಿದಾಗ ನಿಮ್ಮ ಎತ್ತರ ಕಡಿಮೆ ಆಗಿರುತ್ತೆ. ನಿಮಗೆ ಆಶ್ಚರ್ಯ ಆಗಿರಬಹುದಲ್ಲ? ಹೌದು, ನಿಮ್ಮ ದೇಹದ ಎತ್ತರ ನಿಮ್ಮ ಬೆನ್ನಿನ ಹಿಂಭಾಗದಲ್ಲಿನ ಬೆನ್ನು ಮೂಳೆಯ ಮೇಲೆ ಅವಲಂಬಿತವಾಗಿರುತ್ತೆ. ನಿಮ್ಮ ಬೆನ್ನು ಮೂಳೆಯ ಜಾಯಿಂಟ್ಗಳ ಮಧ್ಯೆ ಒಂದು ದ್ರವ್ಯ ಇರುತ್ತೆ. ನೀವು ದಿನದಲ್ಲಿ ತುಂಬ ಕೆಲಸ ಮಾಡ್ತೀರಿ, ಭಾರ ಎತ್ತುವುದು ಮತ್ತು ಹಲವಾರು. ಆಗ ಬಲ ಅದರ ಮೇಲೆ ಬಿದ್ದಾಗ ಅದು ಚಪ್ಪಟೆಯಾಗುತ್ತೆ. ಇದರಿಂದ ನಿಮ್ಮ ದೇಹದ ಎತ್ತರ ಬೆಳಗ್ಗಿನಿಂದ ಸಂಜೆ ಆಗುವಷ್ಟರಲ್ಲಿ 1.55 ಸೆಂಟಿಮೀಟರ್ನಷ್ಟು ಕಡಿಮೆ ಆಗಿರುತ್ತೆ. ಮತ್ತು ನಾವು ರಾತ್ರಿ ನಿದ್ದೆ ಮಾಡುವಾಗ ಬೆನ್ನು ಮೂಳೆಯ ಮೇಲೆ ಯಾವುದೇ ಒತ್ತಡ ಬೀರುವುದಿಲ್ಲ. ಇದರಿಂದ ಅದು ಪುನಃ ಸರಿಯಾಗಿರುತ್ತೆ. Fact number 2, little finger power fact. ನಿಮ್ಮ ಕೈಗಳ 50% ಬಲ ನಮ್ಮ ಕಿರು ಬೆರಳಿನಲ್ಲಿದೆ. ಏನಾದರೂ ನಮ್ಮ ಕಿರುಬೆರಳು ಕಟ್ ಆದರೆ ನಾವು ದೈನಂದಿನ ಹಾಗೂ ಕೆಲಸಗಳನ್ನು ಮಾಡಲು ಸಾಧ್ಯವಾಗೋದಿಲ್ಲ. ಬೇಕಾದರೆ ನೀವೇ ಪರೀಕ್ಷೆ ಮಾಡಿ ನೋಡಿ. ಯಾವುದಾದ್ರೂ ಭಾರವಾದ ವಸ್ತುವನ್ನು ಕಿರುಬೆರಳನ್ನು ಬಿಟ್ಟು ಬೇರೆ ಬೆರಳುಗಳಲ್ಲಿ ಎತ್ತಲು ನೋಡಿ, ಮತ್ತೆ ಕಮೆಂಟ್ ಮಾಡಿ. Fact number 3, human heart fact. ನೀವು ಏನಾದರೂ ಪ್ರೇರಣಾತ್ಮಕವಾದ ಅಥವಾ ಮೋಟಿವೇಶನ್ ಹಾಡನ್ನು ಕೇಳ್ತಾ ಇರುವಾಗ ನೀವು ಗಮನಿಸಿದ್ದೀರಾ, ನಿಮ್ಮ ಹೃದಯ ಬಡಿತ ಜಾಸ್ತಿ ಆಗುತ್ತೆ. ಇದು ವೈಜ್ಞಾನಿಕವಾಗಿ ಪ್ರೂಫ್ ಆಗಿದೆ. ಮತ್ತು ನೀವು ತುಂಬ ಸ್ಯಾಡ್ ಎಮೋಷನಲ್ ಹಾಡನ್ನು ಕೇಳ್ತಾ ಇರುವಾಗ ನಿಮ್ಮ ಎದೆ ಬಡಿತ ನಿಧಾನವಾಗುತ್ತೆ. ಫ್ಯಾಕ್ಟ್ ನಂಬರ್ 4, ಮೆದುಳಿನ ಶಕ್ತಿ. ನಾನು ನಿಮಗೆ ಮೊದಲೇ ತಿಳಿಸಿದಂತೆ ನಮ್ಮ ಮೆದುಳಿನಲ್ಲಿ ಎಷ್ಟು ಎನರ್ಜಿ ಇದೆ ಅಂದರೆ 15 ವ್ಯಾಟಿನ ಒಂದು ಬಲ್ಬನ್ನು ಉರಿಸಬಹುದು. ನಮ್ಮ ಮೆದುಳಿನ ಒಳಗಡೆ ಸಣ್ಣ ಸಣ್ಣ ಜೀವಕೋಶಗಳಿರುತ್ತೆ. ಇದನ್ನು ನಾವು ನ್ಯೂರಾನ್ಸ್ ಅಂತ ಕರಿತೇವೆ. ಇದರ ಕೆಲಸ ಏನಂದರೆ ಸಿಗ್ನಲ್ಗಳನ್ನು ಮೆದುಳಿನ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಕಳಿಸುವಂಥದ್ದು. ಈ ನ್ಯೂರಾನ್ಸ್ ಕೆಮಿಕಲ್ ಎನರ್ಜಿಯ ಮೂಲಕ ಕೆಲಸ ಮಾಡುತ್ತೆ. ವಿಜ್ಞಾನಿಗಳು ಈ ಎಲ್ಲ ಕೆಮಿಕಲ್ ಎನರ್ಜಿಗಳನ್ನು ಒಟ್ಟು ಮಾಡಿದಾಗ ಅವರಿಗೆ ಶಾಕ್ ಆಗುತ್ತೆ. ಯಾಕೆ ಅಂದರೆ ಈ ಎಲ್ಲ ಎನರ್ಜಿಗಳ ಒಟ್ಟು ವ್ಯಾಟ್ನಿಂದ ಒಂದು ಬಲ್ಬನ್ನು ಉರಿಸಬಹುದು.
Fact number 5, DNA fact. ಒಂದು ಬಾಳೆಹಣ್ಣಿನ DNA ಮತ್ತು ಮನುಷ್ಯನ DNA 50% match ಆಗುತ್ತೆ. ಇದು ಕೂಡ ವೈಜ್ಞಾನಿಕವಾಗಿ ಪ್ರೂಫ್ ಆಗಿದೆ. Fact number 6, stomach fact. ನಿಮಗೆ ಗೊತ್ತಾ, ನಮ್ಮ ಹೊಟ್ಟೆಯ ಒಳಗೆ ಹೋದ ಆಹಾರ ಕರಗಲು ಹೊಟ್ಟೆಯ ಒಳಗಡೆ ಹೈಡ್ರೋಕ್ಲೋರಿಕ್ ಆಸಿಡ್ ಸಹಾಯ ಮಾಡುತ್ತೆ. ಈ ಹೈಡ್ರೋಕ್ಲೋರಿಕ್ ಆಸಿಡ್ ಏನಾದರೂ ನಮ್ಮ ಕೈಗೆ ಬಿದ್ದರೆ ನಮ್ಮ ಕೈ ಸಂಪೂರ್ಣವಾಗಿ ಸುಟ್ಟು ಹೋಗುತ್ತೆ. ಹಾಗಾದರೆ ಹೊಟ್ಟೆಗೆ ಏನೂ ಆಗೋದಿಲ್ವಾ? ಯಾಕೆ ಎಂದರೆ ನಮ್ಮ ಹೊಟ್ಟೆಯ ಒಳಗಡೆ ಮ್ಯೂಸಸ್ ಎಂಬ ಪದರ ಕೋಟಿಂಗ್ ಇದೆ. ಇದರಿಂದ ನಮ್ಮ ದೇಹಕ್ಕೆ ಏನೂ ಅಪಾಯ ಆಗೋದಿಲ್ಲ.